ದೇಶದ್ರೋಹ ಪ್ರಕರಣಗಳನ್ನು ಎದುರಿಸಬೇಕಾದವರಿಗೆ ಪ್ರತಿಷ್ಠಿತ ಪದ್ಮ ಪ್ರಶಸ್ತಿಗಳು ಯಾಕೆ ಸಿಗ್ತಾ ಇವೆ? ಸಂವಿಧಾನದ ಸಂರಕ್ಷಕ ಅಂತ ಹೇಳ್ಕೊಳ್ಳುವಂತಹ ಮೋದಿ ಸರ್ಕಾರ ಸಂವಿಧಾನವನ್ನ ಬದಲಾಯಿಸುವ ಮಾತನಾಡುವವರ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ, ಯಾಕೆ? ಭಾರತದಲ್ಲಿ ಮುಸ್ಲಿಮರ ವಿರುದ್ಧ ಯುದ್ಧಕ್ಕೆ ಕರೆ ನೀಡಿದ ಸಾಧ್ವಿ ರಿತಂಬರ್ಗೆ ಪದ್ಮಭೂಷಣ ನೀಡೋದು ಸಂವಿಧಾನಕ್ಕೆ ಮಾಡಿದಂತ ಘೋರ ಅವಮಾನ ಅಲ್ವಾ? ಸಂವಿಧಾನದ ವಿರುದ್ಧನೇ ದ್ವೇಷ ಹರಡುವವರ ಮೇಲೆ ಈ ಸರ್ಕಾರ ಯಾವತ್ತಾದ್ರೂ ಕ್ರಮ ಕೈಗೊಳ್ಳುತ್ತಾ? ಬೇರೆ ಯಾವುದೇ ದೇಶದಲ್ಲಾಗಿದ್ರೆ ಮೋಹನ್ ಭಾಗವತ್ ಈಗಾಗಲೇ ಜೈಲಿನಲ್ಲಿರ್ಬೇಕಾಗಿತ್ತು. ಆದ್ರೆ ಭಾರತದಲ್ಲಿ ಅಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳೋದು ಯಾಕೆ ಸರಿಯಾಗಿದೆ? ದೇಶದ್ರೋಹವನ್ನ, ದ್ವೇಷವನ್ನ, ಸುಳ್ಳುಗಳನ್ನ, ವಿಭಜಕ ನೀತಿಯನ್ನ ಬಿಜೆಪಿ ಹೇಗೆ ಪ್ರೋತ್ಸಾಹಿಸುತ್ತೆ? ಒಬ್ಬ ದ್ವೇಷಕೋರ ಮಹಿಳೆಗೇನೆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಲ್ಲಿ ಒಂದನ್ನ ಮೋದಿ ಸರ್ಕಾರ ಕೊಟ್ಟು ಆಕೆಯ ದ್ವೇಷ ಸಿದ್ಧಾಂತವನ್ನ, ವಿಭಜಕ ರಾಜಕೀಯವನ್ನ ಪ್ರೋತ್ಸಾಹಿಸಿರೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಸಾಧ್ವಿ ರಿತಂಬರ್ಗೆ ಪದ್ಮಭೂಷಣ ಪ್ರಶಸ್ತಿ ನೀಡಿರುವ ಮೋದಿ ಸರ್ಕಾರದ ಕ್ರಮದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಇಲ್ಲಿ ಎರಡು ವಿಚಾರಗಳನ್ನು ನಾವೆಲ್ಲ ಗಮನಿಸಬೇಕು. ಈಗಾಗಲೇ ತಿಳಿದಿರೋ ಹಾಗೆ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮತ್ತೆ ನರಮೇಧದ ಘೋಷಣೆಗಳ ಮೂಲಕ ವಿವಾದಕ್ಕೊಳಗಾಗುವಂತಹ ಹಿಂದುತ್ವ ನಾಯಕಿ ಸಾಧ್ವಿ ರಿತಂಬರ್ಗೆ ಪದ್ಮಭೂಷಣವನ್ನ ನೀಡಲಾಗಿದೆ. ದೇಶದ ಅತ್ಯುನ್ನತ ನಾಗರಿಕ ಗೌರವಗಳಲ್ಲಿ ಒಂದಾದಂತಹ ಪದ್ಮಭೂಷಣ ಹೇಗೆ ದ್ವೇಷ ಹರಡುವವರು ಮುಡಿಗೆ ಇರುತ್ತೆ? ಈ ಮೂಲಕ ಬಿಜೆಪಿ ಸರ್ಕಾರ ಎಂಥ ನಿಲುವನ್ನ ತೋರಿಸಿದಾಗಾಯ್ತು. ರಿತಂಬರ್ ವಿಎಚ್ಪಿ ಮಹಿಳಾ ವಿಭಾಗದ ದುರ್ಗಾ ವಾಹಿನಿಯ ಸ್ಥಾಪಕ ಅಧ್ಯಕ್ಷೆ. ಸಾಧ್ವಿ ರಿತಂಬರ್ 1989ರಿಂದ 90ರ ಅವಧಿಯಲ್ಲಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಅಭಿಯಾನದ ಭಾಗವಾಗಿ ದೇಶಾದ್ಯಂತ ಪ್ರಚೋದನಕಾರಿ ಭಾಷಣಗಳನ್ನ ಮಾಡುವ ಮೂಲಕ ಚಳುವಳಿಯಲ್ಲಿ ಗಮನ ಸೆಳೆದಿದ್ರು. ಬಾಬ್ರಿ ಮಸೀದಿ ಧ್ವಂಸದ ಸಮಯದಲ್ಲಿ ರಿತಂಬರ್ ಸ್ಥಳದಲ್ಲಿದ್ರು. ಮಸೀದಿಯ ಟೆರೆಸ್ ಮೇಲೆ ನಿಂತು ಹಿಂಸಾತ್ಮಕ ಕರಸೇವಕರನ್ನ ಹುರಿದುಂಬಿಸ್ತಾ ಇದ್ರು. ಬಾಬ್ರಿ ಮಸೀದಿ ಧ್ವಂಸವನ್ನ ತನಿಖೆ ಮಾಡಿದ ಲಿಬ್ಹಾರ್ನ್ ಆಯೋಗ ವೈಯಕ್ತಿಕವಾಗಿ ತಪ್ಪಿತಸ್ಥರು ಅಂತ ಮಾಡಲಾದಂಥ ಪಟ್ಟಿಯಲ್ಲಿ ರಿತಂಬರ್ ಇದ್ರು. ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿದ್ರು. ಹಾಗೆ 2020ರಲ್ಲಿ ಸಿಬಿಐ ನ್ಯಾಯಾಲಯ ಅವರನ್ನ ಖುಲಾಸೆಗೊಳಿಸುತ್ತೆ. ರಿತಂಬರ್ ಮುಸ್ಲಿಮರ ವಿರುದ್ಧ ಯುದ್ಧಕ್ಕೆ ಕರೆ ನೀಡುವಂತಹ ಹಲವಾರು ಸಾರ್ವಜನಿಕ ಭಾಷಣಗಳನ್ನ ಮಾಡಿದವರು. ಏಪ್ರಿಲ್ 1995ರಲ್ಲಿ ಕ್ರಿಶ್ಚಿಯನ್ ಮಿಷನರಿಗಳ ವಿರುದ್ಧ ದ್ವೇಷವನ್ನು ಹರಡುವಂತಹ ಭಾಷಣ ಮಾಡುವಾಗ ಮದರ್ ತೆರೆಸಾ ಅವರನ್ನ ಮಾಯಾವಿ ಅಂತ ಹೇಳಿದ್ರು ಇದೇ ರಿತಂಬರ್. ಕೋಮು ಉದ್ವಿಗ್ನತೆ ಪ್ರಚೋದಿಸಿದ್ದಕ್ಕಾಗಿ ರಿತಂಬರ್ ಅವರನ್ನ ಇಂದೋರ್ನಲ್ಲಿ ಅರೆಸ್ಟ್ ಮಾಡಲಾಯಿತು. ಆಕೆಯ ಭಾಷಣ ಗಲಭೆಗಳು ಮತ್ತೆ ಬೆಂಕಿ ಹಚ್ಚುವಿಕೆ ಕಾರಣ ಆಗಿತ್ತು. ಇನ್ನು ಎರಡನೇ ಸಂಗತಿ, ಉತ್ತರ ಪ್ರದೇಶದಲ್ಲಿ ಶಾಂಭವಿ ಪೀಠಾಧೀಶ್ವರ ಸ್ವಾಮಿ ಆನಂದ್ ಸ್ವರೂಪ ಮಹಾರಾಜ್ ಹೇಳಿಕೆ. ರಾಮರಾಜ್ಯ, ಮನುಸ್ಮೃತಿ, ಧರ್ಮಶಾಸ್ತ್ರ ಹಾಗೂ ಚಾಣಕ್ಯನ ಪುಸ್ತಕಗಳನ್ನು ಆಧರಿಸಿದ 501 ಪುಟಗಳ ಹಿಂದೂ ರಾಷ್ಟ್ರದ ಸಂವಿಧಾನವನ್ನ ಫೆಬ್ರವರಿ 3ರಂದು ಮಹಾಕುಂಭಮೇಳದಲ್ಲಿ ಅನಾವರಣ ಮಾಡೋದಾಗಿ ಅವರು ಹೇಳಿದ್ದಾರೆ.
ವರದಿಗಳು ವಿವರಿಸಿರುವ ಪ್ರಕಾರ ಉತ್ತರ ಮತ್ತು ದಕ್ಷಿಣ ಭಾರತದ 25 ವಿದ್ವಾಂಸರು 12 ತಿಂಗಳು ಮತ್ತೆ 12 ದಿನಗಳಲ್ಲಿ ಸಿದ್ಧಪಡಿಸಿರುವಂತಹ ಇದು ಅಖಂಡ ಹಿಂದೂ ರಾಷ್ಟ್ರದ ಮೊದಲ ಸಂವಿಧಾನವಾಗಿದೆ. ಹಿಂದೂ ರಾಷ್ಟ್ರ ಸಂವಿಧಾನ ಕರಡು ಸಮಿತಿಯಲ್ಲಿ ಉತ್ತರ ಭಾರತದ 14 ವಿದ್ವಾಂಸರು ಮತ್ತು ದಕ್ಷಿಣ ಭಾರತದ 11 ವಿದ್ವಾಂಸರಿದ್ದಾರೆ. ಈ ಸಂವಿಧಾನ ರಚನಾ ಸಮಿತಿ ಧರ್ಮ ಗ್ರಂಥಗಳನ್ನು ಹಾಗೂ ರಾಮರಾಜ, ಶ್ರೀಕೃಷ್ಣನ ರಾಜ, ಮನುಸ್ಮೃತಿ ಮತ್ತೆ ಚಾಣಕ್ಯನ ಅರ್ಥಶಾಸ್ತ್ರವನ್ನ ಅಧ್ಯಯನ ಮಾಡಿದ ನಂತರ ಹಿಂದೂ ರಾಷ್ಟ್ರದ ಸಂವಿಧಾನವನ್ನು ಸಿದ್ಧಪಡಿಸಿದೆ. ಸಂವಿಧಾನ ಸಮಿತಿಯಲ್ಲಿ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ, ಸಂಪೂರ್ಣಾನಂದ ಸಂಸ್ಕೃತ ವಿಶ್ವವಿದ್ಯಾಲಯ, ಕೇಂದ್ರ ಸಂಸ್ಕೃತ ವಿಶ್ವವಿದ್ಯಾಲಯದ ವಿದ್ವಾಂಸರು ಇದ್ರು. ಈ ಸಂವಿಧಾನದ ಪ್ರಕಾರ ಏಕ ಸದಸ್ಯ ಶಾಸಕಾಂಗ ಇರುತ್ತೆ ಮತ್ತು ಸದನದ ಹೆಸರು ಸಂಸತ್ತು ಅಂತ ಅಲ್ಲ, ಬದಲಾಗಿ ಹಿಂದೂ ಧರ್ಮ ಸಂಸತ್ತು ಅಂತ ಇರುತ್ತೆ. ಪ್ರತಿ ಸಂಸದೀಯ ಕ್ಷೇತ್ರದಲ್ಲಿ ಒಬ್ಬ ಧಾರ್ಮಿಕ ಸಂಸದರನ್ನ ಆಯ್ಕೆ ಮಾಡಲಾಗುತ್ತೆ. ದೇಶಾದ್ಯಂತ 543 ಧಾರ್ಮಿಕ ಸಂಸದರು ಆಯ್ಕೆಯಾಗಲಿದ್ದಾರೆ. ಧರ್ಮಸಭೆಗೆ ಕನಿಷ್ಠ ವಯೋಮಿತಿಯನ್ನ 25 ವರ್ಷಗಳಿಗೆ ಮತ್ತೆ ಮತದಾನಕ್ಕೆ ಕನಿಷ್ಠ ವಯೋಮಿತಿಯನ್ನ 16 ವರ್ಷಗಳಿಗೆ ನಿಗದಿಪಡಿಸಲಾಗಿದೆ. ಸನಾತನ ಧರ್ಮದ ಅನುಯಾಯಿಗಳು ಮತ್ತೆ ಭಾರತೀಯ ಉಪಖಂಡದ ಜೈನ, ಬೌದ್ಧ ಮತ್ತೆ ಸಿಖ್ನಂತಹ ಪಂಗಡಗಳ ಅನುಯಾಯಿಗಳು ಮಾತ್ರ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮತ್ತೆ ಮತ ಚಲಾಯಿಸುವಂತ ಹಕ್ಕನ್ನು ಹೊಂದಿರ್ತಾರೆ. ಧರ್ಮದ್ರೋಹಿಗಳು ಮತದಾನದ ಹಕ್ಕಿನಿಂದ ವಂಚಿತರಾಗ್ತಾರೆ. ಧರ್ಮ ಸಂಸತ್ ಸದಸ್ಯರಿಗೆ ಕ್ಷೇತ್ರ ಭತ್ಯೆ, ಸಾಮಾನ್ಯ ವಾಹನ ಮತ್ತೆ ಸಾಮಾನ್ಯ ಭದ್ರತೆಯನ್ನು ಹೊರತುಪಡಿಸಿ ಬೇರೇನನ್ನೂ ನೀಡಲಾಗೋದಿಲ್ಲ. ಇನ್ನು ಧರ್ಮ ಸಂಸದರಾಗೋದಿಕ್ಕೆ ಅಭ್ಯರ್ಥಿಯು ವೇದ ಗುರುಕುಲದ ವಿದ್ಯಾರ್ಥಿಯಾಗಿರ್ಬೇಕು. ಅನರ್ಹರು ಮತ್ತೆ ಕ್ರಿಮಿನಲ್ ಮನೋಭಾವದ ವ್ಯಕ್ತಿಗಳು ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ. ಧರ್ಮ ಸಂಸತ್ತಿನ ಸದಸ್ಯರು 3/2 ಬಹುಮತದಿಂದ ರಾಷ್ಟ್ರದ ಮುಖ್ಯಸ್ಥರನ್ನ ಆಯ್ಕೆ ಮಾಡ್ತಾರೆ. ಧಾರ್ಮಿಕ ಸಂಸದರು ದೈನಂದಿನ, ಸಾಪ್ತಾಹಿಕ, ಪಾಕ್ಷಿಕ ಮತ್ತೆ ಮಾಸಿಕ ಪ್ರಗತಿ ವರದಿಗಳನ್ನ ಬಹಿರಂಗಪಡಿಸಬೇಕಾಗತ್ತೆ. ಆ ಪ್ರದೇಶದ ಜನರು ತಮ್ಮ ಪ್ರತಿನಿಧಿಯ ಬಗ್ಗೆ ಅತೃಪ್ತರಾದ್ರೆ ಕನಿಷ್ಠ 50,000 ಜನರ ಸಹಿಗಳನ್ನ ಹೊಂದಿರುವಂತಹ ಅವಿಶ್ವಾಸ ನಿರ್ಣಯವನ್ನ ಧರ್ಮ ಸಂಸತ್ತಿಗೆ ಕಳುಹಿಸಬೇಕಾಗತ್ತೆ. ಧರ್ಮ ಸಂಸತ್ ಜನಾಭಿಪ್ರಾಯವನ್ನ ಸಂಗ್ರಹ ಮಾಡಲಿದ್ದು ಜನರು ತಮ್ಮ ಪ್ರತಿನಿಧಿಯನ್ನ ಹಿಂದಕ್ಕೆ ಕರೆಸ್ಕೊಳ್ಳೋದಕ್ಕೆ ಸಂಪೂರ್ಣ ಹಕ್ಕನ್ನ ಹೊಂದಿರ್ತಾರೆ. ರಾಷ್ಟ್ರೀಯ ಅಧ್ಯಕ್ಷರನ್ನ ಗುರುಕುಲಗಳಿಂದ ಆಯ್ಕೆ ಮಾಡಲಾಗತ್ತೆ. ದೇವತಾಶಾಸ್ತ್ರ ಮತ್ತೆ ರಾಜ್ಯಶಾಸ್ತ್ರದಲ್ಲಿ ಪಾರಂಗತರಾಗಿರುವ ಹಾಗೆ ರಾಜ್ಯವನ್ನ ನಡೆಸುವಲ್ಲಿ 5 ವರ್ಷಗಳ ಪ್ರಾಯೋಗಿಕ ಅನುಭವ ಹೊಂದಿರುವಂತಹ ವ್ಯಕ್ತಿ ಮಾತ್ರ ರಾಷ್ಟ್ರದ ಮುಖ್ಯಸ್ಥ ಹುದ್ದೆಗೆ ಅರ್ಹರಾಗಿರ್ತಾರೆ. ಹಿಂದೂ ರಾಷ್ಟ್ರ ಸಂವಿಧಾನದ ಪ್ರಕಾರ ಯುದ್ಧದ ಸಮಯದಲ್ಲಿ ರಾಜ ತನ್ನ ಸೈನ್ಯವನ್ನ ಮುನ್ನಡೆಸಬೇಕು. ರಾಜ್ಯದ ಮುಖ್ಯಸ್ಥರು ಮಂತ್ರಿ ಹುದ್ದೆಗೆ ವಿಷಯ ತಜ್ಞರು, ಶಾಸ್ತ್ರ ವಿದ್ವಾಂಸರು, ಧೈರ್ಯಶಾಲಿಗಳು, ಶಸ್ತ್ರಾಸ್ತ್ರಗಳನ್ನ ಬಳಸೋದ್ರಲ್ಲಿ ನುರಿತವರು ಮತ್ತೆ ತರಬೇತಿ ಪಡೆದಂತಹ ವ್ಯಕ್ತಿಗಳನ್ನ ಮಾತ್ರ ನೇಮಿಸಬೇಕಾಗತ್ತೆ. ಹಿಂದೂ ರಾಷ್ಟ್ರದಲ್ಲಿ ಹಿಂದೂ ನ್ಯಾಯಾಂಗದ ವ್ಯವಸ್ಥೆಯನ್ನ ಜಾರಿಗೆ ತರಲಾಗುವುದು. ಇದು ವಿಶ್ವದ ಅತ್ಯಂತ ಹಳೆಯ ನ್ಯಾಯಾಂಗ ವ್ಯವಸ್ಥೆ ಆಗಿದೆ ಅಂತ ಹೇಳಲಾಗಿದೆ. ಮುಖ್ಯ ನ್ಯಾಯಾಧೀಶರು ಮತ್ತೆ ಇತರ ನ್ಯಾಯಾಧೀಶರು ರಾಷ್ಟ್ರದ ಮುಖ್ಯಸ್ಥರ ನಿಯಂತ್ರಣದಲ್ಲಿರ್ತಾರೆ. ಕೊಲಿಜಿಯಂನಂತಹ ವ್ಯವಸ್ಥೆ ಇರೋದಿಲ್ಲ. ಇನ್ನು ಭಾರತೀಯ ಗುರುಕುಲಗಳಿಂದ ಹೊರಬರುವಂತಹ ಉನ್ನತ ನ್ಯಾಯಶಾಸ್ತ್ರಜ್ಞರು ಮಾತ್ರನೇ ನ್ಯಾಯಾಧೀಶರ ಹುದ್ದೆಯನ್ನು ಅಲಂಕರಿಸ್ತಾರೆ.
ಎಲ್ಲರಿಗೂ ತ್ವರಿತ ನ್ಯಾಯ ದೊರೆಯುವಂತೆ ನೋಡ್ಕೊಳ್ಳಲಾಗುವುದು. ಸುಳ್ಳು ಆರೋಪ ಮಾಡೋರಿಗೆ ಶಿಕ್ಷೆನೂ ಇರುತ್ತೆ. ಹಾಗೆ ಶಿಕ್ಷೆಗಳು ಅಪರಾಧಿಗಳನ್ನ ಸರಿಪಡಿಸುವಂತಿರತ್ವೆ. ಹಿಂದೂ ರಾಷ್ಟ್ರದಲ್ಲಿ ಪ್ರಾಚೀನ ವೈದಿಕ ಗುರುಕುಲ ವ್ಯವಸ್ಥೆಯನ್ನ ಜಾರಿಗೆ ತರಲಾಗುವುದು. ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ಗುರುಕುಲಗಳಾಗಿ ಪರಿವರ್ತಿಸಲಾಗುವುದು ಮತ್ತೆ ಸರ್ಕಾರಿ ನಿಧಿಯಿಂದ ನಡೆಯುವಂತಹ ಎಲ್ಲಾ ಮದರ್ಸಾಗಳನ್ನ ಮುಚ್ಚಲಾಗುವುದು. ಮನು ಮತ್ತೆ ಯಾಜ್ಞವಲ್ಕ ಅವರ ಸ್ಮೃತಿಗಳನ್ನ ಪ್ರಾಯೋಗಿಕವಾಗಿ ಬಳಸಲಾಗುವುದು. ಒಬ್ಬ ಗಂಡ ಮತ್ತು ಒಬ್ಬ ಹೆಂಡತಿ ಅನ್ನುವಂಥ ಪದ್ಧತಿ ಮುಂದುವರಿಯುತ್ತೆ. ಹಿಂದೂ ಕಾನೂನಿನ ಅಂತಿಮ ಮತ್ತೆ ಸರ್ವೋಚ್ಚ ಉದ್ದೇಶ ವರ್ಣಾಶ್ರಮ ವ್ಯವಸ್ಥೆಯ ಪುನಃಸ್ಥಾಪನೆ. ಕರ್ಮ ಆಧಾರಿತ ವರ್ಣ ವ್ಯವಸ್ಥೆಯನ್ನ ಕಾನೂನುಬದ್ಧಗೊಳಿಸಲಾಗುವುದು ಮತ್ತೆ ಜಾತಿ ವ್ಯವಸ್ಥೆಯನ್ನ ರದ್ದುಗೊಳಿಸಲಾಗುವುದು. ಅವಿಭಕ್ತ ಕುಟುಂಬಕ್ಕೆ ಬಡ್ತಿ ನೀಡಲಾಗುವುದು. ಇಂಥದೊಂದು ಹಿಂದೂ ರಾಷ್ಟ್ರ ಸಂವಿಧಾನವನ್ನ ಮಹಾಕುಂಭಮೇಳದಲ್ಲಿ ಅನಾವರಣಗೊಳಿಸಲಾಗುವುದು ಅಂತ ಹೇಳಿದವರ ವಿರುದ್ಧ ಯಾಕೆ ಮೋದಿ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ? ಇಷ್ಟು ವರ್ಷಗಳಲ್ಲಿ ಗಮನಿಸುತ್ತಾ ಬಂದಿರೋ ಹಾಗೆ ಬಿಜೆಪಿ ನಾಯಕತ್ವ ಕೆಲವರನ್ನ ಪ್ರಚೋದನೆಗೆ, ಕೆಲವರನ್ನ ಸಂವಿಧಾನ ತಿದ್ದುಪಡಿ ಬಗ್ಗೆ ಮಾತನಾಡೋದಕ್ಕೆ ಬಿಟ್ಟಿದೆ ಮತ್ತು ಅಂಥವರಿಗೆ ದೇಶದ ಪ್ರಮುಖ ಗೌರವವನ್ನು ಸಲ್ಲಿಸೋ ಮೂಲಕ ಬಿಜೆಪಿ ತನ್ನ ನಾಟಕವನ್ನ ಆಡ್ತಾ ಇದೆ. ಸಂವಿಧಾನದ ವಿರುದ್ಧನೇ ಮಾತಾಡೋರ್ ಬಗ್ಗೆ ಯಾವ ಕ್ರಮಕ್ಕೂ ಕೂಡ ಸರ್ಕಾರ ಮುಂದಾಗ್ತಾ ಇಲ್ಲ ಅನ್ನೋದಾದ್ರೆ ಅದು ಏನನ್ನ ಸೂಚಿಸುತ್ತೆ? ಒಂದು ಸಮುದಾಯದ ವಿರುದ್ಧ ದ್ವೇಷ ಹರಡೋದನ್ನೇ ಮಾಡ್ಕೊಂಡು ಬಂದವರು ಈ ಸರ್ಕಾರದ ಅಡಿಯಲ್ಲಿ ಪದ್ಮ ಪ್ರಶಸ್ತಿ ಗೌರವವನ್ನ ಪಡಿತಾರೆ ಅಂತ ಆದ್ರೆ ಈ ಸರ್ಕಾರದ ನಿಲುವೇನು? ನಮ್ಮ ದೇಶದಲ್ಲಿ ಧರ್ಮದ ಆಧಾರದಲ್ಲಿ ಯಾವುದೇ ತಾರತಮ್ಯನೇ ಇಲ್ಲ ಅಂತ ಜಾಗತಿಕ ವೇದಿಕೆಗಳಲ್ಲಿ ಹೇಳುವಂತಹ ಮೋದಿಜಿ ಭಾರತದಲ್ಲಿ ಏನ್ ಮಾಡ್ತಾರೆ? ಧರ್ಮದ ಆಧಾರದಲ್ಲಿ ವಿಭಜಿಸುವಂತಹ ವಿನಾಶಕಾರಿ ಸಂವಿಧಾನ ರಚಿಸಿರುವಂತಹ ಆ ಸ್ವಾಮೀಜಿಗಳ ವಿರುದ್ಧ ಯಾಕೆ ಮೋದಿ ಸರ್ಕಾರ ದೇಶದ್ರೋಹ ಪ್ರಕರಣವನ್ನ ದಾಖಲಿಸಲಿಲ್ಲ? ಧರ್ಮದ ಆಧಾರದಲ್ಲಿ ಮಾತನಾಡುವ, ದ್ವೇಷ ಕಾರುವ, ಹಿಂಸೆಗೆ ಪ್ರಚೋದನೆ ನೀಡುವಂತಹ ರಿತಂಬರಿಗೆ ಯಾಕೆ ಮೋದಿ ಸರ್ಕಾರ ದೇಶದ ಅತ್ಯುನ್ನತ ಗೌರವವನ್ನ ಕೊಡ್ತು? ಸಂವಿಧಾನದ ಮಹತ್ವವನ್ನು ಅರಿಯದೆ ವಿಷಕಾರಿಯಾಗಿ ವರ್ತಿಸುವಂತಹ ಸ್ವಾಮೀಜಿಗಳ ವಿರುದ್ಧ ಕೇಂದ್ರ ಸರ್ಕಾರ ಈ ಕೂಡಲೇ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಬೇಕು ಅಂತ ಕರ್ನಾಟಕದ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ HC Mahadevappa ಒತ್ತಾಯ ಮಾಡಿದ್ದಾರೆ. ಜನವರಿ 26ರಂದು ದೇಶದೆಲ್ಲೆಡೆ ಸಂವಿಧಾನಕ್ಕೆ ನಮನ ಸಲ್ಲಿಸ್ತಾ ಇದ್ದಾಗ ಉತ್ತರ ಪ್ರದೇಶದಲ್ಲಿ ಶಾಂಭವಿ ಪೀಠಾಧೀಶ್ವರ ಸ್ವಾಮಿ ಆನಂದ್ ರೂಪ್ ಮಹಾರಾಜ್ ರಾಮರಾಜ್ಯ, ಮನುಸ್ಮೃತಿ, ಧರ್ಮಶಾಸ್ತ್ರ ಹಾಗೂ ಚಾಣಕ್ಯನ ಪುಸ್ತಕಗಳನ್ನ ಆಧರಿಸಿದ 501 ಪುಟಗಳ ಸಂವಿಧಾನವನ್ನ ಫೆಬ್ರವರಿ 3ರಂದು ಮಹಾಕುಂಭ ಮೇಳದಲ್ಲಿ ಅನಾವರಣ ಮಾಡೋದಾಗಿ ಹೇಳಿರೋದು ದೇಶದ್ರೋಹದ ವಿಷಯ ಅಂತ ಮಹದೇವಪ್ಪ ಟೀಕೆ ಮಾಡಿದ್ದಾರೆ. ದೇಶದಲ್ಲಿ ಎಲ್ಲರ ಹಿತ ಕಾಯುವ ಮತ್ತೆ ಈ ನೆಲದ ಆತ್ಮ ಅಂತಾನೆ ಹೆಸರಾದಂತಹ ಸಂವಿಧಾನ ಅಸ್ತಿತ್ವದಲ್ಲಿರುವಾಗ ಇದರ ಮಹತ್ವವನ್ನು ಅರಿಯದೆ ದೇಶದ್ರೋಹದ ಹೇಳಿಕೆಯನ್ನ ನೀಡ್ತಾ ಇರುವಂತಹ ಸ್ವಾಮೀಜಿ ಮಾತುಗಳನ್ನ ಮಾಧ್ಯಮಗಳು ವರದಿ ಮಾಡಿವೆ. ಆದ್ರೆ ಬಹುತೇಕ ಮಾಧ್ಯಮಗಳು ಅದನ್ನ ದ್ರೋಹದ ಕೃತ್ಯ ಅಂತ ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡದೇ ಇರೋದು ಅಚ್ಚರಿ ಮೂಡಿಸಿದೆ ಅಂತ ಅವರು ಬೇಸರವನ್ನ ಹೊರಹಾಕಿದ್ದಾರೆ. ಹೆಣ್ಣು ಮಕ್ಕಳ ಸಮಾನ ಹಕ್ಕುಗಳನ್ನ ತಿರಸ್ಕರಿಸುವ ಮತ್ತೆ ಶೋಷಿತರ ನೆರಳನ್ನ ಕಂಡ್ರು ಅಸಹ್ಯ ಪಡುವಂತಹ ಮನುಸ್ಮೃತಿ ಮತ್ತೆ ಮೌಢ್ಯವನ್ನೇ ಉಸಿರಾಡುವಂತಹ ಧಾರ್ಮಿಕ ಗ್ರಂಥಗಳನ್ನ ಆಧರಿಸಿ ರಚಿಸಿರುವಂತಹ ಹಿಂದೂ ರಾಷ್ಟ್ರ ಸಂವಿಧಾನ ಇನ್ನೊಂದು ಮನುಸ್ಮೃತಿ ಆಗಿದ್ದು, ಇದನ್ನ ಬಾಬಾ ಸಾಹೇಬರು ಸುಟ್ಟ ರೀತಿಯಲ್ಲೇ ಮತ್ತೊಮ್ಮೆ ಸುಡಬೇಕಾಗಿರೋದು ಭಾರತೀಯರಾದ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ಮಹದೇವಪ್ಪ ಹೇಳಿದ್ದಾರೆ. ಆದ್ರೆ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ ಬಿಜೆಪಿಗೆ ಮಾತ್ರ ಸ್ವಾಮಿ ಆನಂದ್ ರೂಪ ಮಹಾರಾಜ ಮಾತುಗಳು ಗಂಭೀರ ಕ್ರಮವನ್ನ ತೆಗೆದುಕೊಳ್ಬೇಕಾದಂತಹ ವಿಚಾರವಾಗಿದೆ ಅಂತ ಅನ್ನಿಸ್ತಾನೆ ಇಲ್ಲ.
ದ್ವೇಷ ಹರಡೋರನ್ನ, ಸಂವಿಧಾನವನ್ನ ಬದಲಿಸ್ತೀವಿ ಅಂತ ಹೇಳೋರನ್ನ ಹಿಂದಿನಿಂದಲೇ ಮೌನವಾಗಿಯೇ ಬೆಂಬಲಿಸ್ತಾ ಬಂದಿರುವಂತಹ ಸರ್ಕಾರ ಇದು ಅನ್ನೋದು ಹಲವು ಸಂದರ್ಭಗಳಲ್ಲಿ ನಮಗೆ ಗೊತ್ತಾಗಿದೆ. ಈಗ ಅದಕ್ಕೆ ಮತ್ತೊಮ್ಮೆ ದೊಡ್ಡ ಸಾಕ್ಷಿಯಾಗಿ ಕಾಣಿಸ್ತಾ ಇದೆ. ಕೆಟ್ಟ ರಾಜಕೀಯ ಕಂಗೆಡಿಸೋ ಹಾಗಿದೆ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.